ನ್ಯಾಯ ಕೇಳಿದ್ರು ಅವ್ರಿಗೆ ಉತ್ತರ ಸಿಗ್ತಾ ಇಲ್ಲ, ಅಧಿಕಾರಿಗಳಿಂದ ಉತ್ತರ ಇಲ್ಲ, ಆ ಒಂದು ಸೆಕ್ರೆಟರಿಯಿಂದ ಉತ್ತರ ಇಲ್ಲ ಅಂತ ಆಗಿದೆ. ಅವ್ರೇನಾದ್ರೂ ಧ್ವನಿ ಎತ್ತಿದ್ರೆ ಏ ಹೋಗಮ್ಮ ಇರ್ಲಿ ಈ ರೀತಿ. ಅವ್ರಿಗೆ ಯಾಕೆ ಮೀಸಲಾತಿ ಕೊಟ್ರಿ ನೀವು? ಅವ್ರಿಗೆ ಯಾಕೆ ಮೀಸಲಾತಿ ಕೊಟ್ರಿ? ಆಯುಕ್ತರ ಕಚೇರಿಯಿಂದಲೇ ಸಹಾಯವನ್ನು ಕೆಲಸ ಮಾಡಬೇಕು. ನಿಮ್ಮ ಏನಿರುತ್ತೆ ಸಮಸ್ಯೆಗಳು ಅದನ್ನ ಒಬ್ಬ ಮಹಿಳಾ ಜನಪ್ರತಿನಿಧಿ ಇಲ್ಲಿ ಶೋಷಣೆಗೆ ಮತ್ತು ದೌರ್ಜನ್ಯಕ್ಕೆ ಏನಾದ್ರು ಒಳಗಾದಂತ ಸಂದರ್ಭದಲ್ಲಿ ಆ ಯಮ ಏನಾದ್ರು ಪಾಪ ಬರುತ್ತೆ. ಇದೇ ರೀತಿಯಲ್ಲಿ ನಾವು ಹೇಳ್ತಾ ಹೋದ್ರೆ ಆಮೇಲೆ ಆ ಒಂದು ಶಿಷ್ಟಾಚಾರ, ಶಿಷ್ಟಾಚಾರಕ್ಕೆ ಬರೋಣ. ಈಗ ಏನಾಗುತ್ತೆ ಅಂದ್ರೆ ನಮ್ಮ ಪೊಲೀಸ್ ಇಲಾಖೆ ಎಷ್ಟು ನಮಗೆ ಗೌರವ ಕೊಡ್ತಾರೆ ನೋಡಿ, ನಾವು ಬಂದೋಬಸ್ತ್ ಬೇಕು ಅಂತ ಹೇಳಿ ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮಗೆ
ಮಹಾಒಕ್ಕೂಟಕ್ಕೆ ಸಂವಿಧಾನ ನೀತಿ ವಿರೋಧ ಸರ್ಕಾರಕ್ಕೆ, ಸಂವಿಧಾನ ನೀತಿ ವಿರೋಧಿ ಸರ್ಕಾರಕ್ಕೆ, ಪ್ರಜಾಪ್ರಭುತ್ವ ವಿರೋಧಿ ಸರ್ಕಾರಕ್ಕೆ,
ಧಿಕ್ಕಾರ ಧಿಕ್ಕಾರ,
ಕರ್ನಾಟಕ ಸರ್ಕಾರಕ್ಕೆ ಗ್ರಾಮ ಪಂಚಾಯತ್ ಸದಸ್ಯರನ್ನು ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು.
ಧಿಕ್ಕಾರ. ಧಿಕ್ಕಾರ.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ?
ನಮಸ್ಕಾರ, ನಮ್ಮ ಹೆಸರು ಸನ್ನಕ್ಕಿ ಲಕ್ಷ್ಮಣ ಅಂತ ಹೇಳಿ, ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ಸದಸ್ಯರ ಮಹಾ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷರು ಹಾಗೂ Vijaynagara ಜಿಲ್ಲಾಧ್ಯಕ್ಷರು. ಈ ಹಿಂದೆ ನಾವು ಫೆಬ್ರವರಿ ಎಂಟನೇ ತಾರೀಕಿಗೆ ಫ್ರೀಡಂ ಪಾರ್ಕ್ನಲ್ಲಿ, ಬೆಂಗಳೂರಿನ ಫ್ರೀಡಂ ಪಾರ್ಕಲ್ಲಿ ಬೆಂಗಳೂರು ಚಲೋ ಹೋರಾಟ ಮಾಡಿದ್ವಿ. ಆ ಹೋರಾಟಕ್ಕೆ ಪ್ರತಿಯಾಗಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವರು ನಮಗೆ ಹದಿಮೂರನೇ ತಾರೀಕಿಗೆ ಮೀಟಿಂಗ್ ಕರೆದಿದ್ರು. ಆ ಮೀಟಿಂಗ್ ಕರೆದಂಥ ಸಂದರ್ಭದಲ್ಲಿ ಚರ್ಚೆ ಆಯಿತು. ಚರ್ಚೆ ಆದಮೇಲೆ ನಮಗೆ ಯಾವುದೇ ರೀತಿ ಉತ್ತರಗಳು ಇವತ್ತಿನವರೆಗೂ ಸಿಕ್ಕಿಲ್ಲ. ಸೂಚಿಸಲಾಗುವುದು, ಆದೇಶಿಸಲಾಗುವುದು, ಪಾಲಿಸಲಾಗುವುದು, ಪರಿಶೀಲಿಸಲಾಗುವುದು ಅನ್ನುವಂಥ ಮಾತುಗಳು ಬಿಟ್ಟರೆ ನಮ್ಗೆ ಯಾವುದೇ ರೀತಿ ಮಾಹಿತಿಗಳು ಸಿಕ್ಕಿಲ್ಲ. ಸುಮ್ಮನೆ ಒಂದು ಭರವಸೆಯ ಸುಳ್ಳು ಭರವಸೆಯನ್ನ ಕೊಟ್ಟಿರ್ತಾರೆ. ಆ ಒಂದು ಸಚಿವರು ಆ ದಿನಾಂಕದಲ್ಲಿ ನಮಗೆ ಫ್ರೀಡಂ ಪಾರ್ಕಿಗೆ ಬಂದು ಏನ್ ಹೇಳಿರ್ತಾರೆ, ನೀವು ಹೋರಾಟ ಮಾಡಬಾರ್ದು, ನಾವಿದ್ದೇವೆ, ನಿಮ್ಮ ಮಂತ್ರಿ, ನಿಮ್ಮ ಉಪಮುಖ್ಯಮಂತ್ರಿ ಇದ್ದಾರೆ, ನಿಮ್ಮ ಮುಖ್ಯಮಂತ್ರಿಗಳಿದ್ದಾರೆ. ಸಮಯ ಅದೊಂದು ವಿಧಾನಸೌಧದಲ್ಲಿ ಐವತ್ತರಷ್ಟು, ಸಂಪುಟದಲ್ಲಿ ಐವತ್ತರಷ್ಟು ಆ ಒಂದು ತಳಮಟ್ಟದಿಂದ ಬಂದಿರತಕ್ಕಂಥ ಸಚಿವರಿದ್ದಾರೆ ಅಂತ ಹೇಳಿರ್ತಾರೆ. ಆಮೇಲೆ ಕಾನೂನಾತ್ಮಕವಾಗಿ ನೀವು ಕೇಳಿರ್ತಕ್ಕಂಥ ಬೇಡಿಕೆಗಳು ಈಡೇರಿ ಈಡೇರಿಸ್ತೇವೆ, ಅಕಸ್ಮಾತ್ ನಮಗೆ ಕಾನೂನಾತ್ಮಕವಾಗಿ ಹೊರಗಿತ್ತು ಅಂದ್ರೆ ನಿಮ್ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ನಮ್ ಕೈಲಿ ಇದನ್ನ ಈಡೇರ್ಸಕ್ಕಾಗಲ್ಲ ಅಂತ ಹೇಳ್ತೇವೆ ಅಂತ ಹೇಳಿ ಸಚಿವರು ಹೇಳಿದ್ರು. ಇವತ್ತು ಆ ಸಚಿವರು ಎಲ್ಲಿ ಹೋಗಿದ್ದಾರೆ? ಯಾಕೆ ನಮಗೆ ಉತ್ತರ ಕೊಡ್ತಾ ಇಲ್ಲ? ಗೃಹಲಕ್ಷ್ಮಿ ಯೋಜನೆ ರೀತಿಯಲ್ಲಿ ನಮಗೆ ಎರಡ್ ಸಾವಿರ ರೂಪಾಯಿ ಗೌರವಧನ ಸಿಗ್ತಾ ಇದೆ. ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ಚರಂಡಿ ಎತ್ತೋದಾಗಿರ್ಬೋದು, ಬೀದಿ ದೀಪ ಆಗಿರ್ಬೋದು, ಕಸ ಬಳಿಯೋದಾಗಿರ್ಬೋದು, ಯಾವುದೇ ಒಂದು ಮಗು ಹತ್ರ ಆ ಒಂದು ಏನೇ ಒಂದು ಹುಟ್ಟು ಸಾವು ಏನೇ ಇರ್ಲಿ ನಮ್ಮನ್ನ ಕೇಳ್ತಾರೆ ಜನ. ಅವ್ರಿಗೇನು ಉತ್ತರ ಕೊಡ್ಬೇಕು ನಾವು? ಮಳೆ ಅತಿಯಾಗಿ ಮಳೆ ಆಗ್ತಾ ಇದೆ, ಅತಿಯಾಗಿ ಬಿಸಿಲು, ಎಲ್ಲ ರೀತಿಯಲ್ಲಿ ಒಂದು ಪ್ರಕೃತಿಯ ವಿಕೋಪಕ್ಕೆ ಒಳಗಾದ್ರೂ ಕೂಡ ನಾವೇ ಅದಕ್ಕೆ ಜವಾಬ್ದಾರರಾಗಿರ್ತೇವೆ. ಅವ್ರಿಗೇನು ಉತ್ತರ ಕೊಡ್ಬೇಕು? ಇವತ್ತು ವಸತಿ ಯೋಜನೆಯಲ್ಲಿ ಒಂದು ಮನೆನೂ ಬಿಡುಗಡೆ ಮಾಡ್ತಾ ಇಲ್ಲ. ಜಮೀರ್ ಅಹಮದ್ ಅವರು ನಮ್ಮ ಉಸ್ತುವಾರಿ ಸಚಿವರು, Vijaynagara ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ರು ಕೂಡ ನಾವು ಅವ್ರಿಗೆ ಮನವಿ ಕೊಟ್ಟಿದ್ರು ಕೂಡ ಅದ್ಯಾಕೆ ಅವ್ರ ಗಮನಕ್ಕೆ ಬರ್ತಾ ಇಲ್ಲ? ಒಂದು ಮನೆ ಇವತ್ತು ಬಿಡುಗಡೆ ಆಗಿಲ್ಲ ಸರ್, ನಮ್ಗೆ ನಮಗೆ ನ್ಯಾಯ ಸಿಗ್ತಾ ಇಲ್ಲ. ಆಮೇಲೆ ಆ ಪ್ರೋಟೋಕಾಲ್ ವಿಚಾರಕ್ಕೆ ಬಂದ್ರೆ ನಮಗೆ ಗೌರವನೇ ಇಲ್ಲ, ಯಾವ ಆಫೀಸ್ಗೆ ಹೋದ್ರು ನಮಗೆ ಗೌರವ ಇಲ್ಲ. ಅದೇ ರೀತಿಯಲ್ಲಿ ಸಚಿವರು ಹೋಗ್ಬಿಟ್ರೆ ಅಲ್ಲಿ ಏನಾದ್ರು ಆ ಪೊಲೀಸ್ ಇಲಾಖೆ ಆಗಿರ್ಬೋದು, ಇನ್ನೊಬ್ರಾಗಿರ್ಬೋದು, ಏ ಏನೋ ಯಾ ನಾನು ಬಂದ್ರೆ ಎದ್ ನಿಂತಿಲ್ಲ, ನಾನು ಬಂದ್ರೆ ನಮಸ್ಕಾರ ಮಾಡಿಲ್ಲ ಅಂದ್ರೆ ನೀವು ಮಾತ್ರ ಗೌರವನಾ? ನಾವು ಗೌರವ ಕೊಟ್ಟು ನಡ್ಕೊಂಡು ಹೋಗ್ತಾ ಇದೀವಿ ಸರ್. ನಾವು ಇವತ್ತು ಹೋರಾಟ ಮಾಡಕ್ ನಮ್ಗೆ ಎಷ್ಟು ಸ್ವತಂತ್ರ ಇದೆ? ಬೇಡಿಕೆಗಳನ್ನ ಈಡೇರಿಸೋದಕ್ಕೆ ಅವ್ರಿಗೆ ಸ್ವತಂತ್ರ ಇಲ್ವಾ ಸರ್? ಅನುದಾನ ಇಲ್ವಾ ಸರ್? ಗ್ರಾಮ ಪಂಚಾಯತಿಗಳಿಂದ ಸಾರ್ವಜನಿಕರು ಜಿ ಎಸ್ ಟಿ ಕಟ್ತಾ ಇಲ್ವಾ ಸರ್? ನಾವು ಸ್ಟೇಟ್ ಜಿ ಎಸ್ ಟಿ ಕಟ್ತಾ ಇದೀವಿ, ಸೆಂಟ್ರಲ್ ಜಿ ಎಸ್ ಟಿ ಕಟ್ತಾ ಇದೀವಿ. ಆ ದುಡ್ಡು ನಮಗೆ ಕೊಡಕ್ಕೆ ಏನ್ ಸರ್ ಇವ್ರಿಗೆ ಪ್ರಾಬ್ಲಮ್? ನಾವು ಕೇಳ್ತಾ ಇದ್ದೇವೆ
ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರಿಗೆ ನ್ಯಾಯ ಸಿಗ್ತಾ ಇಲ್ಲ ಅಂದ್ಮೇಲೆ ನಿಮ್ ಜನಗಳಿಗೆ ನ್ಯಾಯ ಸಿಗುತ್ತೆ ಅನ್ನೋ ಭರವಸೆ ನಿಮ್ಗಿದೆ?
ಸರ್. ನಮ್ ನೋವು, ನಮ್ಮ ನೋವು ಅದೇ ಇರತ್ತೆ ಸರ್. ಇವತ್ತು ನೋಡಿ ಹೇಳ್ತೀನಿ.
ಪ್ರಶ್ನೆ ಮಾಡೋದು ನಿಮ್ಮನ್ನ ಜನ, ಗ್ರಾಮ ಪಂಚಾಯತಿ ಸದಸ್ಯರನ್ನೇ ಪ್ರಶ್ನೆ ಮಾಡೋದು.
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್.
ನೀವೇನು ಉತ್ತರ ಕೊಡ್ತಾ ಇದ್ದೀರಿ ಜನ?
ಸರ್ ಏನಾಗಿದೆ ಅಂದ್ರೆ ಆ ನಮಗೆ ವಸತಿ ಯೋಜನೆ ಬನ್ನಿ, ನೀವು ವಸತಿ ಯೋಜನೆದು ಒಂದು ಮಾತಾಡ್ತೀನಿ. ನಮಗೆ ವಸತಿ ಯೋಜನೆದು ಇಲ್ಲಪ್ಪ, ಏನಪ್ಪ ಮೂರು ವರ್ಷ ಆಯ್ತು ನೀವು ಗೆದ್ದು ಒಂದು ಮನೆನೂ ತರಬೇಡ್ರಿ ಅಂತ ಹೇಳಿದ್ರೆ ನಾವೇನ್ ಹೇಳಿದ್ವಿ ಗೊತ್ತಾ? ಇಲ್ಲ, ಕಳೆದ ಬಾರಿ ಇದ್ದಂತ ಸರ್ಕಾರ ಕೊಡ್ಲಿಲ್ಲ, ಈ ಸರ್ಕಾರ ಕೊಡ್ಬೋದು. ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಅವರು ವಸತಿ ಒಂದು ಸಚಿವರು ಇದ್ದಾರೆ, ಆ ಲೆಕ್ಕ ತಗೊಂಡಿದ್ದಾರೆ, ಅಂಕಿಅಂಶ ತಗೊಂಡಿದ್ದಾರೆ, ಆ ನಾವು ಸರ್ವೆ ಮಾಡ್ತೇವೆ, ಅದನ್ನ ಮಾಡ್ತೇವೆ ಅಂತ ಹೇಳಿದ್ದಾರೆ ಅಂತೇಳಿ ನಾವು ಕೂಡ ಅವರ ಮಾದರಿಯಲ್ಲಿ ಸುಳ್ಳು ಭರವಸೆಗಳನ್ನ ಕೊಟ್ಟು ತಪ್ಪಿಸ್ಕೊಂಡು ಓಡಾಡ್ತಾ ಇದೀವಿ ಸರ್. ಇವತ್ತು ನಾವು ಸಾರ್ವಜನಿಕರಿಗೆ ಸಿಗಕ್ಕೆ ನಮಗೆ ಧೈರ್ಯ ಇಲ್ಲ. ಆ ಮಟ್ಟಕ್ಕೆ ನಮ್ಮನ್ನ ಈ ರಾಜ್ಯ ಸರ್ಕಾರ ನಮ್ಮನ್ನ ತಂದಿಟ್ಟಿದೆ ಸರ್. ಗ್ರಾಮ ಪಂಚಾಯತಿಗಳಿಗೆ ನಿಮ್ಮ ಯೋಜನೆ ಯೋಜನೆಗಳಿಗೆ ತಕ್ಕಂತೆ ಅನುದಾನವನ್ನ ನೀವು ಒದಗಿಸಬೇಕು. ವಸತಿ ಯೋಜನೆಯಲ್ಲಿ ನಮಗೆ ಮನೆಗಳನ್ನ ಬಿಡುಗಡೆ ಮಾಡಬೇಕು. ಆಮೇಲೆ ನೀವೇನ್ ಯೋಚನೆ ಮಾಡ್ತೀರ, ಅಲ್ಲಿಂದ ಅಲ್ಲಿಂದ ನೀವು ತೀರ್ಮಾನ ಮಾಡ್ತೀರಲ್ಲ, ಅನುದಾನ ಜೊತೆ ಕೊಟ್ಬಿಡಿ. ಹಸ್ತಕ್ಷೇಪ ಮಾಡೋದನ್ನ ಮಾತ್ರ ನೀವು ಕೈ ಬಿಟ್ಬಿಡ್ಬೇಕು ಅದನ್ನ. ನಮಗೆ ಸ್ವತಂತ್ರ ಇದೆಯಲ್ವಾ ಸ್ಥಳೀಯ ಸರ್ಕಾರ ಅಂತ, ನೀವು ಪಕ್ಷದ ಮುಖಾಂತರ ಗೆದ್ದು ಸಚಿವರಾಗ್ತೀರಿ. ನಾವು ವಿತೌಟ್ ಚಿಹ್ನೆ, ಯಾವುದೇ ಒಂದು ಚಿಹ್ನೆ ಇಲ್ದೇನೆ ಗೆದ್ದಿರ್ತೀವಲ್ಲ, ನಮ್ಮ ಹತ್ರ ಯಾಕೆ ಬರ್ತೀರಿ? ನಮ್ಮನ್ನ ಯಾಕೆ ತುಳಿಯುವಂತ ಕೆಲಸ ಮಾಡ್ತಾ ಇದ್ದೀರಿ ನೀವು?
ಚಿಹ್ನೆ ಇಲ್ದೇನೆ ಗೆದ್ದಿರ್ತೀರಾ, ಬಟ್ ಅವರು ಪಕ್ಷದ ಕೆಲವೊಬ್ರು ಕಾರ್ಯಕರ್ತರು ಇದ್ದೇ ಇರ್ತೀರಲ್ಲ ನೀವು.
ನೀವು ರಾಜಕೀಯ ಮಾಡಬೇಡಿ, ರಾಜಕೀಯ ಮಾಡಬೇಡಿ. ನಾವು ಕಾರ್ಯಕರ್ತರು, ನಾವು ಯಾರು ಇಲ್ಲ ಕಾರ್ಯಕರ್ತರು ನಾವು. ಅದು ವೈಯಕ್ತಿಕ ವಿಚಾರಗಳಾಗ್ತವೆ. ವೈಯಕ್ತಿಕ ವಿಚಾರಗಳನ್ನ ಮಾತಾಡೋದು ನಾವು ಇಚ್ಛೆ ಪಡಲ್ಲ ಇವತ್ತು, ಅದು ಬೇಡ.
ಸೊ ಒಗ್ಗಟ್ಟಾಗಿ ಎಲ್ಲರೂ ನೀವು ಬರೀ ರಾಜ್ಯ ಸರ್ಕಾರದ ವಿರುದ್ಧ ಅಷ್ಟೇನಾ ಅಥವಾ ಕೇಂದ್ರ ಸರ್ಕಾರ?
ಕೇಂದ್ರ ಸರ್ಕಾರದ ವಿರುದ್ಧನೂ ಇದೀವಿ ಸರ್ ನಾವು. ಅದೇ ನಾನು ನಿಮ್ಗೆ ಹೇಳಿದೆ, ಹದಿನೈದು ಹಣಕಾಸು ಈಗ ಒಂದು ನರ ಹದಿನೈದು ಹಣಕಾಸು ಏನು ಅನುದಾನ ಬರ್ಬೇಕಾಗಿತ್ತಲ್ಲ, ಆಕ್ಷನ್ ಪ್ಲಾನ್ ಮಾಡಿ ಇಷ್ಟೊತ್ತಿಗೆ ಅನುದಾನ ಬಳಕೆ ಮಾಡ್ಬೇಕಾಗಿತ್ತು, ಅದೇನೂ ಬಂದಿಲ್ಲ. ಹದಿನಾರನೇ ಹಣಕಾಸು ಆಯೋಗ ಮೊನ್ನೆ ನಮ್ಮ ಹಂಪಿಗೆ ಬಂದ್ಬಿಟ್ಟು ವಿಸಿಟ್ ಮಾಡಿ ಹೋದ್ರಲ್ಲ, ಹದಿನಾರನೇ ಹಣಕಾಸು ಆಯೋಗ ಸೃಷ್ಟಿ ಆಯ್ತು, ಹದಿನೈದನೇ ಹಣಕಾಸಿನ ಆಯೋಗ ಕಂತು ಇನ್ನೂ ಬಿಡುಗಡೆ ಆಗಿಲ್ಲ
ಹದಿನಾರನೇ ಹಣಕಾಸಿನ ಆಯೋಗದವ್ರು ಬಂದಿದ್ದು ಹಂಪಿ ನೋಡಕ, ನಿಮ್ ಸಮಸ್ಯೆಗಳು ಕೇಳಕ್ಕಲ್ಲ.
ಸರ್. ಅವ್ರು ಬಂದಿದ್ದು ಅದನ್ನ ರಚನೆ ಮಾಡಕ್ಕೆ ಸರ್, ಅದನ್ನ ಸರ್ವೆ ಮಾಡಕ್ ಬಂದಿದ್ದು ಸರ್ ಅವರು.
ಹಂಪಿ ನೋಡಕ, ಹಂಪಿ ಚೆನ್ನಾಗಿದೆ ಇನ್ನು ಇಂಪ್ರೂವ್ಮೆಂಟ್, ನಿಮ್ ಸಮಸ್ಯೆಗಳನ್ನ ಬಗೆಹರ್ಸಕ್ಕಲ್ಲ. ನೀವು ಗ್ರಾಮ ಪಂಚಾಯತಿ ಸದಸ್ಯರ ಹತ್ರ ಅವ್ರೇನ್ ಮಾತಾಡಿಲ್ಲ.
ಸರ್ ಸರ್ ನೀವು ಗ್ರಾಮ ಪಂಚಾಯತ್ ತಗೊಳ್ಳಿ ಸರ್, ನಮ್ಮ ಅಭಿಪ್ರಾಯನೂ ಬೇಡ, ಜನಗಳ ಅಭಿಪ್ರಾಯ ತಗೊಂಡು ನಿರ್ಧಾರ ತಗೊಳ್ಳಿ.
ಯೋಜನೆ ನೀವ್ ಹೇಳೋದು ಕೊನೆಯದಾಗಿ ಏನಂದ್ರೆ ಯೋಜನೆಗಳು
ನಿಮಗೆ ಬಂದಂಗೆ ನೀವು ಯೋಜನೆಗಳನ್ನ ಮಾಡ್ತಾ ಇದ್ರೆ ಸಾರ್ವಜನಿಕರಿಗೆ ಎಲ್ಲಿಂದ ಸರ್ ಮುಟ್ಟುತ್ತೆ?
ಗ್ರಾಮ ಪಂಚಾಯತ್
ಮುಟ್ಟಕ್ ಸಾಧ್ಯ ಇಲ್ಲ ಸರ್. ಯೋಜನೆಗಳು ಯೋಚನೆಗಳು ಅಲ್ಲೇ ಇರ್ತವೆ ಅಷ್ಟೇ ಸರ್ ಅವು. ಕಳೆದ ಬಾರಿ ಈಗ ನೋಡಿ ಹೇಳ್ತೀನಿ, ಆ ಇದೇ ಕಾಂಗ್ರೆಸ್ ಸರ್ಕಾರದಲ್ಲಿ ಧೀಮಂತ ನಾಯಕರೇನಿದ್ರಲ್ಲ ಅವರಂತ ನಡೆ ಇವತ್ತಿನವರೆಗೂ ನಾವೆಲ್ಲೂ ಕಾಣ್ತಾ ಇಲ್ಲ ಸರ್.
Okay, thank you.
ಶಿಷ್ಟಾಚಾರ ಅನ್ನೋದು ಶಾಸಕರಿಗೆ, ಸಚಿವರಿಗೆ, ಅವರಿಗೆ ಮಾತ್ರನಾ? ನಾವು ಚುನಾಯಿತ ಜನಪ್ರತಿನಿಧಿಗಳಲ್ವಾ? ಅಥವಾ ನೀವೇ ಆಳ್ಬಿಡಿ, ನಮಗೆ ಯಾಕೆ ಅಧಿಕಾರ ಕೊಟ್ಟಿದ್ದೀರಿ? ಎಲೆಕ್ಷನ್ ಯಾಕೆ ನಿಲ್ಲಿಸ್ತೀರಿ? ನಮ್ಮನ್ನ ಲೀಡರ್ ಅಂತ ಯಾಕೆ ನೀವು ತೋರಿಸ್ತೀರಿ? ಅದನ್ನು ಬಂದ್ ಮಾಡ್ಬಿಡಿ.
ಸರ್ಕಾರ ಕಡೆಗಣನೆ ಮಾಡ್ತಿದೆ ಗ್ರಾಮ ಪಂಚಾಯತ್.
ಹೌದು, ಗ್ರಾಮ ಪಂಚಾಯತಿ ಸದಸ್ಯರು ನಾವು ಖಂಡಿಸ್ತಾ ಇದೀವಿ ಅದನ್ನ. ಹಾ, ಅನುದಾನ ಈಗ ನಮಗೆ ಬೇಡಿಕೆಗಳನ್ನ ಯಾಕೆ ಈಡೇರಿಸ್ತಾ ಇಲ್ಲ?
ಹಸ್ತಕ್ಷೇಪ ಎಲ್ಲದರಲ್ಲೂ ಹಸ್ತಕ್ಷೇಪ.
ನಾವು ಧಿಕ್ಕಾರ ಕೂಗ್ತಾ ಇದೀವಿ, ರಾಜ್ಯ ಸರ್ಕಾರದ ವಿರುದ್ಧ ಧಿಕ್ಕಾರ ಕೂಗ್ತಾ ಇದೀವಿ. ಅನುದಾನ ನೋಡಿ ಹೇಳ್ತೀನಿ, ನಾವು ಏಪ್ರಿಲ್ ಮೇ ಅಲ್ಲಿ ನಾವು ಆಕ್ಷನ್ ಪ್ಲಾನ್ ಮಾಡ್ತಾ ಇದ್ವಿ, ಅನುದಾನ ಬಿಡುಗಡೆ ಆಗ್ತಾ ಇತ್ತು, ಫಿಫ್ಟೀನ್ ಫೈನಾನ್ಸ್. ಇವತ್ತಿಗೂ ಅನುದಾನ ನಮಗೆ ಬಂದಿಲ್ಲ. ಇಲ್ಲ, ಅನುದಾನದ ಕೊರತೆ ಇದೆ, ಅದಕ್ಕೆ ಉತ್ತರ ಇಲ್ಲ, ಅದು ಹೇಳೋರಿಲ್ಲ, ಕೇಳೋರಿಲ್ಲ. ಕಿವುಡು ಸರ್ಕಾರ ಆಗಿದೆ, ದಪ್ಪ ಚರ್ಮದ ಸರ್ಕಾರ ಆಗಿದೆ, ಯಾವುದನ್ನು ನಮ್ಮ ಮಾತ್ರದಲ್ಲಿ ಕೆಳಗೆ ಬರಲಿಲ್ಲ ಸರ್. ಓಕೆ ಸರ್, ನಮ್ಗೆ ಬೇಡಿಕೆಗಳ ಗೌರವಧನ ಹೆಚ್ಚಳ ಆಗಬೇಕು. ಗೃಹಲಕ್ಷ್ಮಿ ಯೋಜನೆ ರೀತಿಯಲ್ಲಿ ನಮ್ಗೆ ಎರಡು ಸಾವಿರ ಸಿಗ್ತಾ ಇದೆ, ಅದೇ ಹೆಚ್ಚಳ ಆಗಬೇಕು. ನಮಗೆ ಶಿಷ್ಟಾಚಾರ, ಅದರಲ್ಲಿ ನಮಗೆ ರಾಜ್ಯಕ್ಕೆ ಎಲ್ಲ ಒಂದು ಚುನಾಯಿತ ಪ್ರತಿನಿಧಿಗಳು ಯಾವ ರೀತಿ ಶಿಷ್ಟಾಚಾರದಲ್ಲಿ ಪ್ರೋಟೋಕಾಲ್ ನಮಗೆ ನೀಡ್ತಾ ಇದ್ದಾರೆ ಅದು ನಮಗೆ ಸಿಗಬೇಕು. ಅದಾದ ನಂತರ.